ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 16/5/2025 ಶುಕ್ರವಾರ ದಿನ ಮಾರ್ಕೆಟ್ ಏನೇನ್ ಮಾಡುತ್ತೆ, Nifty, bank Nifty, fin Nifty, mid cap Nifty ಮತ್ತು ಕೆಲವು ಆಯ್ದ ಸೆಲೆಕ್ಟೆಡ್ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಮಾರ್ಕೆಟ್ ಇವತ್ತು ಫಸ್ಟ್ ಆಫ್ ಆಲ್ ಫಸ್ಟ್ ಏನ್ ಮಾಡದಪ್ಪ ಅಂದ್ರೆ ಬೆಸ್ಟ್ ಸರ್ಪ್ರೈಸ್ ಕೊಟ್ಟಿದೆ. ಮುಂಜಾನೆ ಮಾರ್ಕೆಟ್ ಏನಾಗ್ತಾ ಇತ್ತು, ಫುಲ್ ಸ್ಪೈಕ್ಸ್ ನಡೀತಾ ಇದ್ವು. ಅಂಡ್ ನಿಮ್ಗೆ ಕೂಡ ನಾನು ಒಂದು ಟೆಲಿಗ್ರಾಮ್ ಅಪ್ಡೇಟ್ ಮಾಡಿದೆ, yes, it's could be in the range ಅಂತ ಹೇಳಿ 24,800 ಇಂದ ಅಥವಾ 24,650 ಒಳಗಡೆ ಅಥವಾ ಮಾರ್ಕೆಟ್ 24,600 ಹತ್ರ ಕ್ಲೋಸ್ ಆಗೋದ್ ಬಗ್ಗೆ ಥಿಂಕ್ ಮಾಡ್ತಾ ಇದ್ವಿ. And whereas market completely reversal action ನ ಶೋಕಾಸ್ ಮಾಡ್ದ. ಅಂಡ್ ನಿಮಗೆ ಈವನ್ 24,800 ಬ್ರೇಕ್ಔಟ್ ಆದಾಗ ಕೂಡ ನಾನು ಅಲರ್ಟ್ ಮಾಡಿದೆ, ಎಸ್, 24,800 ಬ್ರೇಕ್ಔಟ್ ಆಗಿದೆ, major level, it's could be 24,950 to 25,000 ಅಂತೇಳಿ. ಅಂಡ್ ಮಾರ್ಕೆಟ್ ನೋಡ್ಕೊಳ್ತೀರಿ, ಟಾಪ್ ಟಚ್ ಆಗಿದ್ದು 25,100. ಅಂಡ್ ಮೋಸ್ಟ್ ಆಫ್ ಜನ ಈ ಸಿಸ್ಟಮ್ ಅಥವಾ ಈ ಮೆಸೇಜ್ ನ ಎನ್ಕ್ಯಾಶ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಇರ್ಬೋದು ಅನ್ಕೋತೀನಿ. ಅಂಡ್ ಡೆಫಿನೆಟ್ಲಿ ನೀವು ದುಡ್ಡು ಮಾಡಿದ್ರೆ ಎಸ್ ಅಂತ ಅಟ್ಲೀಸ್ಟ್ ಮೆಸೇಜ್ ಹಾಕಿದ್ರೆ ನಾವೇನ್ ಅನಾಲಿಸಿಸ್ ಮಾಡ್ತೀವಲ್ಲ ಅದಕ್ಕೊಂದು ಸಾಕಾರ ಕೆಲಸ ಆಗಿದೆ ಅಂತ ತಿಳ್ಕೊಳ್ತೀನಿ. Okay, first of all first ನಿಫ್ಟಿಯಿಂದನೇ ಶುರು ಮಾಡ್ತಾ ಇದ್ದೀನಿ. ಎಲ್ಲವನ್ನು ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ, ಡ್ರಾಯಿಂಗ್ಸ್ ಎಲ್ಲ ತೆಗೆದಾಕ್ತೀನಿ ಅಂಡ್ ವಾಪಸ್ ಮತ್ತೊಮ್ಮೆ ನಾನು ಡ್ರಾ ಮಾಡ್ಲಿಕ್ಕೆ ಶುರು ಮಾಡ್ತೀನಿ ಲೆವೆಲ್ಸ್ಗಳನ್ನ. So main and main, the horizontal line resistance is here, 24,960 was major resistance. Okay, ಒಂದೆರಡು ದಿನದಿಂದ ಕಿರಿಕಿರಿ ಕೊಡ್ತಾ ಇತ್ತಲ್ಲ ಆ ಲೆವೆಲ್. ಇನ್ನೊಂದು ಅದನ್ನ ಬಿಟ್ರೆ 24,800 ಅ ಮೇಜರ್ ಲೆವೆಲ್ ಎರಡ. ಓಕೆ, ಇದಾದ್ಮೇಲೆ ಮಾರ್ಕೆಟ್ ಈಗ ವೇಟ್ ಮಾಡ್ತಿರುವ ಮೇಜರ್ ರಿಜೆಕ್ಷನ್ ಯಾವ್ದಪ್ಪ ಅಂದ್ರೆ 25,200 ಲೆವೆಲ್. ಅಂಡ್ ಮಾರ್ಕೆಟ್ ನಾಳೆ ಏನಾದ್ರೂ ಹೈ ಬ್ರೇಕ್ ಆಗಿ ಕಂಟಿನ್ಯೂಷನ್ ಆಗ್ತಾ ಇದ್ರೆ it could be 25,200 is a major resistance ಇದೆ. ಅಂಡ್ ಮಾರ್ಕೆಟ್ ಅಲ್ಲಿ ಹೋಗುವ ಸಾಧ್ಯತೆ ಕೂಡ ಹೆವಿ ಇದೆ. ಸೊ 30 ಮಿನಿಟ್ ಸ್ವಿಚ್ ಮಾಡ್ತೀರಿ, ಮಾರ್ಕೆಟ್ ಸ್ವಲ್ಪ ಪುಲ್ ಬ್ಯಾಕ್ ತರ ಲಾಸ್ಟ್ಗೆ ಕ್ಲೋಸ್ ಕೊಟ್ಟಿದ್ದಾನೆ. ಎನಿವೆ, ನಮಗೆ ಮೊದಲಿನ important level that is 24,950 ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದೆ. ನಾಳೆ ನಿಮಗೆ ಫ್ಲಾಟ್ ನೆಗೆಟಿವ್ ಅಥವಾ 24,950 ಹತ್ರ ಹತ್ರ ಸಿಕ್ಕರೆ it's light ಆಗಿ ಪುಲ್ ಬ್ಯಾಕ್ ಅಂತ ತಿಳ್ಕೊಂಡು ಇಲ್ಲಿಂದ ನಿಮಗೆ ಬೈಯಿಂಗ್ ಪ್ಯಾಟರ್ನ್ ಸಿಕ್ಕರೆ ತಗೊಳ್ತೀರಿ 25,100 to 200 level target ಮಾಡ್ಲಿಕ್ಕೆ. ವೆರಸ್ ಮಾರ್ಕೆಟ್ ಫೇಲ್ಯೂರ್ ಆಗತ್ತಪ್ಪ ಅಂತ ಲಾಜಿಕಲ್ ಥಿಂಕ್ ಮಾಡಿದ್ರು 24,950 ಕೆಳಗಡೆ ಹೋದರೆ ಲೋವರ್ ಹೈ ಆದ್ರೆ ಮ್ಯಾಕ್ಸಿಮಮ್ 24,800 ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. But this is could be a slow momentum. And usually ಇನ್ನೊಂದೇನಪ್ಪಾ ಅಂದ್ರೆ ಇವತ್ತು ವಿಕ್ಸ್ ಕೂಡ ರೈಸ್ ಆಗಿರ್ತಾ ಇರ್ತದಲ್ಲ, ಆ ವಿಕ್ಸ್ ಕೂಡ ನಿಮಗೆ ಶುಕ್ರವಾರ ದಿನ ಓಕೆ ಕೂಲ್ ಆಫ್ ಆಗ್ತಾ ಇರತ್ತೆ. ಆ ಕೂಲ್ ಆಫ್ ಆಗುವಾಗ ನೀವು ಆಪ್ಷನ್ ಬೈಯಿಂಗ್ ಮಾಡೋದ್ರಿಂದ ದುಡ್ಡು ಆಗೋದಿಲ್ಲ. ಅಂಡ್ the addition point ಏನಪ್ಪಾ ಅಂದ್ರೆ ಸ್ಯಾಟರ್ಡೆ ಸಂಡೇ ರಜೆ ಇದೆ. ಈ ಎಲ್ಲಾ ಫ್ಯಾಕ್ಟರ್ಗಳು ಕಂಟಿನ್ಯೂಸ್ಲಿ ಹೋಲ್ಡ್ ಮಾಡೋದ್ರಿಂದ option buying could be dangerous for tomorrow. Please do check analysis here. Okay, market ಹಿಂಗಲ್ಲ ಸರ್, ಗ್ಯಾಪ್ ಅಪ್ ಓಪನ್ ಮಾಡಿದೆ, ಮೇಜರ್ ರೆಸಿಸ್ಟೆನ್ಸ್ ಹತ್ರನೇ ಓಪನ್ ಆಗಿದೆ 25,200 ಹತ್ರ. ಓಕೆ, ಹೈಯರ್ ಲೋ ಮಾಡಿ ಮೊಮೆಂಟಮ್ ಮಾಡಿದ್ರೆ yes sir, you can think about higher size. ಇಲ್ಲ ಮಾರ್ಕೆಟ್ ಇಲ್ಲಿಂದಾನೇ ರಿಜೆಕ್ಷನ್ ಆಗ್ಬೋದು, because ಈ ರೀತಿ ಮೊಮೆಂಟಮ್ ಆಗಿದ್ರಲ್ಲ ಸ್ವಲ್ಪ ಇಲ್ಲಿ ಪ್ರಾಫಿಟ್ ಬುಕಿಂಗ್ ಬರ್ಬೋದು, ಲಾಂಗ್ ಅನ್ವೈಂಡಿಂಗ್ ಆಗ್ಬೋದು. ಅದನ್ನ ನೀವು 25,000 ವರೆಗೂ ಚೆಕ್ಔಟ್ ಮಾಡ್ಬೋದು. Okay, this is a valuable area ಅಂತ ಪಾಯಿಂಟ್ ಔಟ್ ಮಾಡ್ಕೋತ್ರಿ, ಯಾವ ಸೈಡ್ ಅಂತ ಥಿಂಕ್ ಮಾಡ್ತೀರಿ. Okay, whereas market gap down open ಆಗೋ ಸಾಧ್ಯತೆ ಕಮ್ಮಿ ಇದೆ, though we can think 24,900 ಹತ್ರ ಓಪನ್ ಆಗಿದೆ ಅಂತ ತಿಳ್ಕೋಣ.
Obviously market ಈ ರೀತಿ ರ್ಯಾಲಿ ಮಾಡಿದಾನೆ, ಫಿಬೋನಚ್ಚಿ ತಗೊಳ್ತೀರಿ. ಓಕೆ, ಇವತ್ತಿನ ಲೋದಿಂದ ಅಲ್ಲಿವರೆಗೂ ಟಾಪ್ ಹಾಕೊಂಡ್ರೆ ನಿಮ್ಗೆ ಗೊತ್ತಾಗೋದೇನಪ್ಪಾ ಅಂದ್ರೆ Fibonacci level major level support ಅಂತ ಇರೋದು 24,800. ಓಕೆ, ನಡುವೆ ಇದ್ರೆ ಕೆಲಸ ಇಲ್ಲ, 24,800 ಬಂದ್ರೆ ಸಪೋರ್ಟ್ ಇದೆ. Yes, you can again go for buying only and only. I repeat here, 24,800 ಕೆಳಗಡೆ ಮೊಮೆಂಟಮ್ ಆದ್ರೆ ಒಂದು ಫ್ರೀ ವೇ ಬರುತ್ತೆ on the put side buying. So whereas ಇಲ್ಲಿ ಬೌಂಡ್ರಿ ಟ್ರೇಡಿಂಗ್ ಮಾಡೋದು ಅಷ್ಟೊಂದು ಚೆನ್ನಾಗಿ ದುಡ್ಡು ಸಿಗುವ ಸಾಧ್ಯತೆ ಕಡಿಮೆ ಇದೆ ಪುಟ್ ಸೈಡ್. ವೆರಾಸ್ ಮಾರ್ಕೆಟ್ 24,800 ಕೆಳಗಡೆ ಹೋದ್ರೆ ಒಂದು ಸಖತ್ತಾಗಿರೋ ಮೊಮೆಂಟಮ್ ಸಿಗುತ್ತೆ. ಸೊ ಈ ರೀತಿ ಇಂಪಾರ್ಟೆಂಟ್ ಲೆವೆಲ್ಗಳನ್ನ ಮಾರ್ಕ್ ಮಾಡ್ಕೊಂಡಿದೀವಿ. Okay, 24,800 is major level. Okay, 25,000 is level important, 25,200 is major level, and 24,800 ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಕೊಂಡ್ರೆ 24,600 is a major level ಅಂತ ತಿಳ್ಕೊಂಡಿದ್ರಿ. ಎಕ್ಸ್ಪೈರಿ ಇವತ್ತಾಗಿದೆ, ಯಾವುದೇ OI analysis necessity ಇಲ್ಲ. ಸೆನ್ಸೆಕ್ಸ್ ಕೂಡ ಅದೇ ರೀತಿ ಸೇಮ್ ಟು ಸೇಮ್ ಕಾಣುತ್ತೆ, ಯಾವುದೇ ರೀತಿ ಬಿಗ್ ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ. Only sense of that market ನಲ್ಲಿ ಮೇಜರ್ ಲೆವೆಲ್ ಏನದಲ್ಲ ಸರ್, 82,600 ಹತ್ರ ಬಂದು ಇಟ್ಕೊಂಡಿದೆ. ಇದನ್ನು ಕೂಡ ಡೇ ಆಂಗಲ್ ಅಲ್ಲಿ ಮಾರ್ಕ್ ಮಾಡಿ ಅ ಮೇಜರ್ ಲೆವೆಲ್ ನ ಮಾರ್ಕ್ ಮಾಡೋಣ, so that you can have a easy picture here. ಸದ್ಯದ ಮಟ್ಟಿಗೆ ಈ ಜಾಗ ನೋಡ್ಕೊಳ್ತೀರಿ, ಇದನ್ನ ದಾಟ್ಕೊಂಡಿದೆ. ಯಾವ್ದಪ್ಪ 82,000 ಲೆವೆಲ್ ನ ಅರ್ಲಿಯರ್ ಮೇಜರ್ ರಿಜೆಕ್ಷನ್ ಆಗ್ತಾ ಇತ್ತು. ನೆಕ್ಸ್ಟ್ ಲೆವೆಲ್ ಮೇಜರ್ ರಿಜೆಕ್ಷನ್ ನನಗೆ ಕಾಣ್ತಾ ಇರೋದು ಅಥವಾ ಟೆಕ್ನಿಕಲಿ ಮಾರ್ಕೆಟ್ ಕಾಣಿಸ್ತಾ ಇರೋದು ಅರೌಂಡ್ 83,000 round number psychology. Okay, ಒಂದಿದೆ, ಅದ್ರ ಜೊತೆಗೆ ಇಲ್ಲೊಂದು ಎರಡು ಮೂರು ಪಿನ್ಗಳು ಆಗಿದೆ. ಸೊ ಎಕ್ಸ್ಪೆಕ್ಟೇಷನ್ ಮಾಡೋಣ, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಹೈಯರ್ ಲೋ ಮಾಡ್ತಾ ಹೋದ್ರೆ 83,000 is expected target here. Even other than this one gap down ಆದ್ರೆ ಲೈಕ್ 82,000 ಹತ್ರ ಮಾರ್ಕೆಟ್ ಕೋಟ ಓಪನಿಂಗ್ ಅಂದ್ರೆ ಆಬ್ವಿಯಸ್ಲಿ ಸರ್ ಮತ್ತೆ ಅಗೇನ್ ಅಗೇನ್ ಫಿಬೋನಚ್ಚಿ ಪ್ರಕಾರ 38 ಪಾಯಿಂಟ್ ಅಥವಾ 50% ಹತ್ರ ಲೆವೆಲ್ ಸಪೋರ್ಟ್ ಕೊಟ್ಟಿರುತ್ತೆ. ಅಂಡ್ ಅರ್ಲಿಯರ್ ಲೆವೆಲ್ ರಿಜೆಕ್ಷನ್ ಆಗಿತ್ತು, ಸಪೋರ್ಟ್ ತರ ವರ್ಕ್ ಮಾಡುತ್ತೆ. Go for again to the higher target about 82,800 ಲೆವೆಲ್ಸ್ಗಳು. Okay, in case 82,000 ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದೆ, ಲೋವರ್ ಹೈ ಆಗಿದೆ ಅಂದ್ರೆ yes, then only you can think for down side, otherwise not at all. Okay, even gap up ನಲ್ಲಿ ಕೂಡ ಆದ್ರೂ, ಸೊ ಗ್ಯಾಪ್ ಅಪ್ ನಲ್ಲಿ ಒಂದು 200 ಅಥವಾ 500 ಪಾಯಿಂಟ್ ಗ್ಯಾಪ್ ಅಪ್ ಆಗಿದೆ ಅಂತ ತಿಳ್ಕೊಳ್ಳೋಣ, ಲೈಕ್ 82,800 ಹತ್ರ ಕೊಟ್ಟಿದೆ. ಸೊ ಇವಾಗ ನಾವು ಅಬ್ಸರ್ವೇಷನ್ ಮಾಡೋದು, ನಿನ್ನೆ ಹೈ ಬ್ರೇಕ್ ಆಗ್ತಾ ಇದೆ, ಹೈಯರ್ ಲೋ ಆಗ್ತಾ ಇದೆ, 83,000 ಇದೆ. ಇದನ್ನ ಕಂಟಿನ್ಯೂಷನ್ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Okay, this is what in Sensex. BANK Nifty ನೋಡ್ಕೊಳ್ತೀರಿ, ಮಾರ್ಕೆಟ್ ನಲ್ಲಿ ಈ ಲೆವೆಲ್ ನ ನಾವು ನಿನ್ನೆ ಈ ಟ್ರೆಂಡ್ ಲೈನ್ ಹಂಗೆ ಡ್ರಾ ಮಾಡಿದ್ವಿ, ಇದಕ್ಕೆ ಎಕ್ಸ್ಟೆಂಡ್ ಮಾಡ್ಕೊಂಡು ನೋಡ್ಕೊಳ್ಳಿ ಸರ್. ಮೇಜರ್ ಲೆವೆಲ್ 54,800 ಲೆವೆಲ್ ನ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ ಈ ರೇಂಜ್ ಇಂದ ಈ ರೇಂಜ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. 55,200 ಮಾರ್ಕೆಟ್ 55,200 ಕೂಡ ಬ್ರೇಕ್ಔಟ್ ಮಾಡ್ಕೊಂಡು 55,500 ಹೋಗಿದೆ. ಇದನ್ನ ಲಿಟ್ರಲಿ ನಾವು ಡಿಸ್ಕಷನ್ ಮಾಡಿದ್ವಿ ಅಂಡ್ ಆ ರೀತಿ ಆಗಿದೆ. This is well, congratulation for you. So anyway, ನಾಳೆಗೆ ಹೆಂಗ್ ಟ್ರೇಡ್ ಮಾಡ್ತೀರಿ? ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕೋಣ. ಫಸ್ಟ್ ಶುರು ಮಾಡೋಣ ಡೇ ಆಂಗಲ್ ಅಲ್ಲಿ. ಸೊ ಡೇ ಆಂಗಲ್ ಪ್ರಕಾರ ಮೇಜರ್ ಲೆವೆಲ್ ಎಲ್ಲಿದೆ? ವೆರಿ ವೆರಿ ಇಂಪಾರ್ಟೆಂಟ್ ಇದೆ ಈ level. See exact point here.
55,500 is a major level. Okay, ಇಲ್ಲಿ ಸೆಲ್ಲಿಂಗ್ ಆಗಿದೆ. ಇದನ್ನ ದಾಟಿದ್ರೆ ನಿಮ್ಗೆ ಕಾಣೋದೇ ಲೆವೆಲ್ 56,000. ಓಕೆ, ನಾಳೆ ನಮ್ಗೆ ಬೇಕಾಗಿರೋದೇನು? 55,500 ಮೇಲ್ಗಡೆ ಮಾರ್ಕೆಟ್ ಟ್ರೇಡ್ ಆಗಬೇಕು. ಸೊ ಅದನ್ನ ನಾನು 30 ನಿಮಿಷ ಚಾರ್ಟ್ ಹಾಕೊಂಡು ನೋಡ್ತಾ ಇದ್ದೀನಿ. ಓಕೆ, ಸೊ ಮಾರ್ಕೆಟ್ ಒಂದು ಇಲ್ಲಿ ಬ್ರೇಕ್ಔಟ್ ಆದ್ರೆ, ಓಕೆ, ಸರ್ವೈವ್ ಆಯ್ತು ಅಂದ್ರೆ, ಹೈಯರ್ ಲೋ ಆದ್ರೆ 56,000 is highest possibility. Higher low ಅಥವಾ ನಾನು ಹೇಳ್ತಿದ್ದೀನಲ್ಲಪ್ಪ, ಸರ್ವೈವ್ ಆಯ್ತು ಅಂದ್ರೆ higher low must be created, otherwise no entertainment here. ಇಲ್ಲ ಮಾರ್ಕೆಟ್ ಇಲ್ಲೇ ನಿಮಗೆ ಓಕೆ ಗ್ಯಾಪ್ ಅಪ್ ಓಪನ್ ಮಾಡುತ್ತೆ, ಓಕೆ, ಅಥವಾ ಫ್ಲಾಟ್ ಆಗಿ ಮೇಲ್ಗಡೆ ಹೋಗುತ್ತೆ. ಆಲ್ರೆಡಿ ಮಾರ್ಕೆಟ್ ಎಸ್ಟಾಬ್ಲಿಷ್ ಮಾಡಿದ ಒಂದು ನೆಕ್ ಪ್ಯಾಟರ್ನ್. ಓಕೆ, ಮತ್ತೊಂದು ಹೋಗುತ್ತೆ, ಹಂಟಿಂಗ್ ಮಾಡುತ್ತೆ, ಲೈಕ್ ಮಾರ್ಕೆಟ್ ಸ್ಲೋಲಿ ಕೆಳಗಡೆ ಬರುತ್ತೆ. And this is looks like a M pattern here. ಇದನ್ನ ನೀವು ಮೋಸ ಆಗ್ಬಾರ್ದಂದ್ರೆ ಮೇಲ್ಗಡೆ ಹೈಯರ್ ಲೋ ಆಗೋದು ಕಂಪಲ್ಸರಿ ವೇಟ್ ಮಾಡ್ತೀರಿ, ಅಥವಾ ಕೆಳಗಡೆ ಲೋವರ್ ಹೈ ಆಗೋದು ನೋಡಿದ್ರೆ yes, you can think for the target about 55,000 round number psychology. So ಈ ರೀತಿ ಟ್ರೇಡ್ ಆಗೋ ಸಾಧ್ಯತೆ ಇದೆ. ಓಕೆ, ಮೇಜರ್ ಸಪೋರ್ಟ್ ನಾ ಕೆಳಗಡೆ ಡ್ರಾ ಮಾಡ್ತೀನಿ. ರೌಂಡ್ ನಂಬರ್ ಸೈಕಾಲಜಿ 55,000 ಇದೆ. ಓಕೆ, ಎಕ್ಸಾಕ್ಟ್ ಲೆವೆಲ್ ತಗೊಂಡ್ರೆ 54,900. ಓಕೆ, because market ಇಲ್ಲಿ ಟೈಮ್ ಪಾಸ್ ಮಾಡಿತ್ತು, ಬ್ರೇಕ್ ಡೌನ್ ಆಗಿತ್ತು, ರಿಜೆಕ್ಷನ್ ಆಗಿತ್ತು, ಅಂಡ್ ಇವತ್ತು ಬ್ರೇಕ್ಔಟ್ ಕೂಡ ಮಾಡಿದೆ. ಸೊ ಫೇಲ್ಯೂರ್ ಆದ್ರೆ ಇಲ್ಲಿವರೆಗೂ ಟ್ರೈ ಮಾಡ್ತೀರಿ. ಓಕೆ, ಬಟ್ ಬ್ರೇಕ್ಔಟ್ ಆದ್ರೆ ಇಲ್ಲಿವರೆಗೂ 56,000 ವರೆಗೂ ಥಿಂಕ್ ಮಾಡ್ತೀರಿ. So these are only way, otherwise boundary ಟ್ರೇಡಿಂಗ್ಗಳು ಆಗುತ್ತೆ. ಗ್ಯಾಪ್ ಡೌನ್ ಆಗಿತ್ತಪ್ಪ ಅಂದ್ರೆ 50% ಹತ್ರ ಹತ್ರ ಸಿಕ್ಕರೆ ಒಂದು ಮಾರ್ಕೆಟ್ ಇಲ್ಲಿ ಏನಾದ್ರು ಬೈಯಿಂಗ್ ಪ್ಯಾಟರ್ನ್ ಸಿಕ್ಕು ಮೇಲ್ಗಡೆ ಹೋಗುತ್ತೆ ಅಂದ್ರೆ ಇದನ್ನ ಎಂಜಾಯ್ ಮಾಡಬಹುದು, small SL, and you can go for the target about 55,500 here. So ಈ ರೀತಿ ಬೌಂಡ್ರಿ ಟ್ರೇಡಿಂಗ್ ನ ಮಾರ್ಕೌಟ್ ಮಾಡ್ಕೊಳ್ಳಿ. 54,900, 55,500, 56,000 level are important. And market in case ಏನಾದರೂ ಓಕೆ 54,900 ನ ಬ್ರೇಕ್ ಡೌನ್ ಮಾಡ್ಕೊಂಡ್ರೆ 54,500 ವರೆಗೂ ಥಿಂಕ್ ಮಾಡಬಹುದು. Those are the valuable areas here. And one more point ಏನಪ್ಪಾ ಅಂದ್ರೆ, ಹಾರ್ಡ್ಲಿ ಇನ್ ಮೇಲೆ ಸ್ಯಾಟರ್ಡೆ ಸಂಡೇ 2 ದಿನ ಬಿಟ್ರೆ ನಿಮಗೆ 12ರಿಂದ 13 ದಿನ ಎಕ್ಸ್ಪೈರಿ ಉಳಿತದೆ. ಸೊ ಇಲ್ಲಿ ಆಪ್ಷನ್ಸ್ ಪ್ರೀಮಿಯಂಗಳು, ಸ್ಪೆಷಲಿ ಮಂತ್ಲಿ ಎಕ್ಸ್ಪೈರಿ ಆಪ್ಷನ್ಸ್ ಇರುತ್ತಲ್ಲ, ಇವನ್ F&O ಸ್ಟಾಕ್ಗಳು ಈಗ ಸ್ಪೀಡ್ ಆಗಿ ಡಿಕೆ ಆಗ್ಲಿಕ್ಕೆ ಶುರು ಆಗುತ್ತೆ. So be alert. In case stock options ನಲ್ಲಿ ಯಾರಾದ್ರು ಬೈ ಮಾಡೋರಿದ್ರೆ first 15 days are okay. ನಾಳೆ ನೀವು ಸ್ಟಾಕ್ ಆಪ್ಷನ್ ನ ಬೈ ಮಾಡಿ ಕ್ಯಾರಿ ಮಾಡ್ತೀರಾ ಅಂದ್ರೆ it's hard to make money. Okay, so anyway, let's start here with Fin Nifty here. Fin Nifty ಕೂಡ ನೋಡ್ಕೊಳ್ತೀರಿ, ಒಂದು ಮೊಮೆಂಟಮ್ ಚೆನ್ನಾಗಿ ಮಾಡ್ಕೊಂಡಿದೆ and it's closed around 26,500. Okay, major level ನ ಮಾರ್ಕ್ ಮಾಡೋಣ, earlier level. Okay, quickly mark here. ಇಲ್ಲೂ ಕೂಡ ಈಸಿ ಸಿಸ್ಟಮ್ ಏನಪ್ಪಾ, ಹೈಯರ್ ಲೋ ಆಗಿ ಮಾರ್ಕೆಟ್ ಹೋಲ್ಡ್ ಮಾಡಿದ್ರೆ yes, you can think about new high, that is all time high ಬರ್ಬೋದು, 26,800 ಅದ ಮೇಲೆ ಹೋಗ್ಬೋದು, 27,000 ಕಡ ಇನ್ ಕಮಿಂಗ್. ಇಲ್ಲ ಫೇಲ್ಯೂರ್ ಆದ್ರೆ ನಿಮ್ಗೆ ಏನಾಗ್ಬೋದು, ಮಾರ್ಕೆಟ್ ಗ್ಯಾಪ್ ಅಪ್ ಏನೋ ಕೊಡುತ್ತೆ, ಬಟ್ ಸರ್ವೈವ್ ಆಗೋದಿಲ್ಲ, ಸ್ಲೋಲಿ ಕೆಳಗಡೆ ಬರುತ್ತೆ, ಈ ಎಂ ಪ್ಯಾಟರ್ನ್ ನ ಕನ್ಫರ್ಮ್ ಮಾಡುತ್ತೆ ಅಂಡ್ ಗೋ ಡೌನ್ ಸೈಡ್ ಆಗುತ್ತೆ. So do check here, market ಇಲ್ಲಿ ಏನ್ ಮಾಡುತ್ತೆ ಅನ್ನೋದ್ ಮೇಲೆ ಇಂಪಾರ್ಟೆಂಟ್ ಇದೆ. ವೇರಾಸ್ ಗ್ಯಾಪ್ ಡೌನ್ ಕೊಟ್ರೆ ಹಾರ್ಡ್ ಇದೆ, ಚಾನ್ಸ್ ಇದೆ ಮಾರ್ಕೆಟ್ ಇದನ್ನ ದಾಟೋದಕ್ಕೆ. ಸೊ ಆಬ್ವಿಯಸ್ಲಿ ಸೆಲ್ಲರ್ಸ್ ರಿಯಾಕ್ಟಿವೇಟ್ ಆಗ್ತಾರೆ. So don't try to go for call buying. In case ಏನಾದ್ರು ಗ್ಯಾಪ್ ಡೌನ್ ಆದ್ರೆ ಮಾರ್ಕೆಟ್ ಸ್ಲೋಲಿ ಅಪ್ ಸೈಡ್ ಬರ್ಬೋದು ಅಥವಾ ಅಲ್ಲಿ ಟೈಮ್ ಪಾಸ್ ಆಗುವ ಸಾಧ್ಯತೆ ಇದೆ, because buyers ಕೂಡ ಸ್ಟ್ರಾಂಗ್ ಇದ್ದಾರೆ. ಸೊ ಈ ಎಲ್ಲ ಪಾಯಿಂಟ್ ನೋಡ್ಕೊಂಡಿದ್ರಿ ಫಿನ್ ನಿಫ್ಟಿ ಒಳಗಡೆ very valuable area 26,800, 26,500. ಕೆಳಗಡೆ ಫೇಲ್ ಆದ್ರೆ 26,300 are the most valuable area. ಅದನ್ನ ನೀವು ಜಸ್ಟ್ ಮಾರ್ಕ್ ಮಾಡಿ ಇಟ್ಕೊಂಡ್ರೆ ಸಾಕು. ಓಕೆ, ಸೊ ಇಷ್ಟೆಲ್ಲ ಮಾರ್ಕ್ ಮಾಡಿದ್ರಿ. Let's go mid cap Nifty. Mid cap Nifty ನೋಡ್ಕೋತ್ರಿ, the momentum has started continue. ನಿನ್ನೆ ನಿಮ್ಗೆ ಏನು ಡಿಸ್ಕಷನ್ ಮಾಡಿದ್ವಿ, 12,700 ಮೇಲೆಗಡೆ ಮಾರ್ಕೆಟ್ ಸರ್ವೈವ್ ಆಯಿತು. ಹೈಯರ್ ಲೋ ಆದರೆ ಬೈ ಮಾಡಕ್ಕೆ ಅಂತ ಡಿಸ್ಕಷನ್ ಮಾಡಿದ್ವಿ. Yes, you can see higher low ಯಾವಾಗ ಆಯ್ತು, ಇವಾಗ ಆಗಿದೆ. ಇಲ್ಲೆಲ್ಲ ನೀವು ತಗೊಳಕ್ ಹೋಗಿದ್ರಪ್ಪ ಅಂದ್ರೆ it's failure. Decision successful ಆಗ್ಬೇಕಪ್ಪ ಅಂದ್ರೆ it has to create higher low on the important level. Anyway, ಇಲ್ಲಿಂದ ಟ್ರೇಡ್ ತಗೋಬಹುದಂದ್ರೆ ಇಂಟ್ರಾಡೇ ಆಂಗಲ್ ಇಂದ ನೀವು ಥಿಂಕ್ ಮಾಡಿದ್ರಿ. ಸೊ ಇನ್ ಕೇಸ್ ಬ್ರೇಕ್ಔಟ್ ಅಂತ ಥಿಂಕ್ ಮಾಡಿದ್ರೆ ಇಲ್ಲಿ ನೀವು ತಗೋಬಹುದು 12,680 ಹತ್ರ ಹತ್ರ. ಎನಿವೇ, ಇದು ಮಿಸ್ ಔಟ್ ಆಗಿದ್ರೆ don't worry. ನಾಳೆಗೆ ಮತ್ತೆ ಈ ಮಾರ್ಕೆಟ್ ಈ ಝೋನ್ ಅಲ್ಲಿ 12,700 ಹತ್ರ ಸಿಕ್ಕರೆ ಬೈಯಿಂಗ್ ಮಾಡ್ಲಿಕ್ಕೆ ಪ್ರಯತ್ನ ಪಡೋಣ. ಸೊ 30 ಮಿನಿಟ್ಸ್ ಆಂಗಲ್ ಸ್ವಿಚ್ ಮಾಡಿದೀನಿ. ಓಕೆ, ನೆಕ್ಸ್ಟ್ ಲೆವೆಲ್ ರಿಜೆಕ್ಷನ್ ಕಾಣ್ತಾ ಇರೋದು ಅರೌಂಡ್ 12,800 ಲೆವೆಲ್. ಅದನ್ನ ದಾಟಿದ್ರೆ ಮೇಜರ್ ಲೆವೆಲ್ ರಿಜೆಕ್ಷನ್ ಕಾಣೋದು 12,900. ಓಕೆ, 30 ನಿಮಿಷ ಪ್ರಕಾರ ಮಾರ್ಕೆಟ್ ಮೇಲ್ಗಡೆ ನಿಂತ್ಕೊಂಡಿದೆ. ಈಗ ನಮಗೆ ಬೇಕಾಗಿರೋದನ್ನು ಮಾರ್ಕೆಟ್ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಹೋದ್ರೆ you can buy on dip ಅನ್ನೋ ಸ್ಟ್ರಕ್ಚರ್ ನ ಕ್ರಿಯೇಟ್ ಮಾಡೋಣ for 12,900 to 13,000 in coming days. Okay, whereas market ನಲ್ಲಿ ಲೈಟ್ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೋತೀನಿ ಅಂತ ತಿಳ್ಕೊಟ್ರೆ, ಮಾರ್ಕೆಟ್ ಇಲ್ಲಿ ಪುಲ್ ಬ್ಯಾಕ್ ಮಾಡಿ ಇಲ್ಲಿಂದ ಬಂದು ಮೇಲ್ಗಡೆ ಹೋದ್ರೆ ಸಾಧ್ಯತೆ ಇದೆ, ಚೆನ್ನಾಗಿ ಸಿಗುತ್ತೆ, ಸ್ಮಾಲ್ ಸೆಲ್ ಸಿಗುತ್ತೆ. ಇಲ್ಲ ಫೇಲ್ಯೂರ್ ಆದ್ರೆ ಈ ಮಾರ್ಕೆಟ್ ನ ಈ ಲೋವರ್ ಹೈ ಮಾಡುತ್ತೆ. Then you can think about 12,680. ಕೆಳಗಡೆ ಹೋದ್ರೆ 12,500 is coming and 12,400 is also coming in the coming days. But chances ಕಮ್ಮಿ ಇದೆ, ನೋಡೋಣ ಮಾರ್ಕೆಟ್ ಹೈಯರ್ ಲೋ ಆಗಿ ಸರ್ವೈವ್ ಆಗುತ್ತೋ ಇಲ್ವೋ. ಇವನ್ ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಆದ್ರೂ ಕೂಡ 12,800 ಮೇಜರ್ ರಿಜೆಕ್ಷನ್ ಇದೆ. ಓಕೆ, ಇದನ್ನ ಹೈಯರ್ ಲೋ ಮಾಡಿದ್ರೆ ಮೊಮೆಂಟಮ್, ಫೇಲ್ಯೂರ್ ಆದ್ರೆ ಮಾರ್ಕೆಟ್ ಈ ಜಾಗದಲ್ಲಿ ಬಂದು ಗ್ಯಾಪ್ ಫಿಲ್ಲಿಂಗ್ ಮಾಡಿ ಮೇಲ್ಗಡೆ ಹೋಗ್ಬೋದು. ಓಕೆ, ಗ್ಯಾಪ್ ಡೌನ್ ಆಂಗಲ್ ಥಿಂಕ್ ಮಾಡಿದ್ರೆ 12,680 ಹತ್ರ ಓಪನ್ ಆದ್ರೆ ವಾಪಸ್ ಬೈಯಿಂಗ್ ಸ್ಟ್ರಕ್ಚರ್ ಸಿಗ್ಬೋದು. ಫೇಲ್ಯೂರ್ ಆದ್ರೆ ಡೌನ್ ಸೈಡ್ ಖಂಡಿತ ಅನ್ನೋ ಚಾನ್ಸಸ್ ಇದೆ. ಸೊ ಈ ರೀತಿ ಮಲ್ಟಿ ಆಂಗಲ್ ಅಲ್ಲಿ ಥಿಂಕ್ ಮಾಡಿದೀವಿ ಮಿಡ್ ಕ್ಯಾಪ್ ನಿಫ್ಟಿ ಕೂಡ. And important stock selection sheet ಬಗ್ಗೆ ಮಾತಾಡೋಣ. ಸೊ ಟೈಟನ್ ನೋಡ್ಕೊಳ್ತೀರಿ, ಇಂಪಾರ್ಟೆಂಟ್ ಡೇ ಆಂಗಲ್ ಇಂದ ಚೆಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ವಿ highest probability for selling side because ಈ ಲೆವೆಲ್ ರಿಜೆಕ್ಷನ್ ಏರಿಯಾ ಇದೆ ಅಂತೇಳಿ. ಬಟ್ ಬೇರೆ ಸಕ್ಸಸ್ ಆದ್ರೆ ಇದ್ರ ಮೇಲೆ ನಿಂತ್ಕೊಂಡ್ರೆ 3600 ಮೇಲೆ ನಿಂತ್ಕೊಂಡ್ರೆ ನಾವು ಥಿಂಕ್ ಮಾಡಿದ್ದು 3800 ಈಗ ಸಕ್ಸಸ್ಫುಲ್ ಆಗಿದೆ. ನಾಳೆ ಏನಾದ್ರೂ ಮಾರ್ಕೆಟ್ ಹೈ ನ ಬ್ರೇಕ್ ಆಗಿದೆ, 3650 ನ ಬ್ರೇಕ್ಔಟ್ ಆಗಿ ಹೈ ಲೋ ಮೊಮೆಂಟಮ್ ಕಂಟಿನ್ಯೂ ಮಾಡ್ತಾ ಇದ್ರೆ ಕಮಿಂಗ್ ಡೇಸ್ ಅಥವಾ ಇನ್ನೊಂದು 2 ವಾರ 1 ವಾರ ಒಳಗಡೆ 3800 ಬರಬಹುದು ಅನ್ನೋ ಚಾನ್ಸಸ್ ಇದೆ. ಬೇರೆ TCS ನೋಡ್ಕೊಳ್ತೀರಿ. ಓಕೆ, ನಿನ್ನೆ ಈ ಓಕೆ ಮೊನ್ನೆ ಕೂಡ ಡಿಸ್ಕಷನ್ ಮಾಡ್ತಾ ಇದ್ವಿ, market range bound action show cause ಮಾಡ್ತಾರೆ 3620 ಅಂಡ್ ಬಾಟಮ್ ಅಲ್ಲಿ 3500. ಓಕೆ, ಎರಡು ಪಾಯಿಂಟ್ ಒಳಗಡೆ ಇದ್ರೆ ಬೌಂಡ್ರಿ ಟ್ರೇಡಿಂಗ್ ಚೆನ್ನಾಗ್ ಆಗ್ತಾ ಇದೆ ಅಂತ ತಿಳ್ಕೊಳ್ತೀನಿ. ವೆರಾಸ್ ಈ ಕಡೆ ಏನಾದ್ರು ಬ್ರೇಕ್ಔಟ್ ಆದ್ರೆ ಒಂದ್ ಸಖತ್ ಮೊಮೆಂಟಮ್ ಬರ್ಬೋದು, ಈ ಕಡೆ ಬ್ರೇಕ್ಔಟ್ ಆದ್ರೆ ಒಂದು ಮೊಮೆಂಟಮ್ ಬರ್ಬೋದು, otherwise no. Okay, do check market 352 3620 ಮೇಲೆಗಡೆ ಮೊಮೆಂಟಮ್ ಸಿಗಬಹುದಾ ಅಂತೇಳಿ. ವೆರಾಸ್ ಭಾರತಿ ಏರ್ಟೆಲ್ ನೋಡ್ಕೊಳ್ತೀರಿ.
ನಿಮಗೆ ಹಿಂದೆ ಕೂಡ ಸ್ಟೋರಿ ಡಿಸ್ಕಷನ್ ಮಾಡಿದ್ದೀನಿ. ಮಾರ್ಕೆಟ್ ಬಿಫೋರ್ ಬ್ರೇಕ್ಔಟ್ ಈ ರೀತಿ ಆಗ್ತಾ ಇದೆ. ಅಂಡ್ ಈಗ ಕೂಡ ಮಾರ್ಕೆಟ್ ಅಲ್ಲಿ ಕಂಗ್ರಿಗೇಷನ್ ಮಾಡ್ತಾ ಇದೆ, ಸಿಕ್ಕಾಪಟ್ಟೆ ಮೊಮೆಂಟಮ್ಸ್ ನ ಹೋಲ್ಡ್ ಮಾಡ್ತಾ ಇದೆ. ಸೆಲ್ಲಿಂಗ್ ಬೈಯಿಂಗ್ ಎರಡು ಎರಡು ಇಲ್ಲೇ ಇದೆ. ಸೊ ಇದನ್ನ ನಾವು ಸ್ಟ್ರಾಂಗಲ್ ಕೂಡ ಥಿಂಕ್ ಮಾಡೋದು ಅಂತ ಅಂದಿದ್ವಿ. ಸೊ ಇಲ್ಲಿ ಕೂಡ ನಾವು ಥಿಂಕ್ ಮಾಡೋದೇನಪ್ಪ, ಈ ಬಾಕ್ಸ್ ಕ್ರಿಯೇಟ್ ಮಾಡ್ತಾ ಇದಲ್ಲ, ಇಲ್ಲಿ ವೀಕ್ಲಿ ಆಂಗಲ್ ಇಂದ ದೊಡ್ಡ ಬಾಕ್ಸ್ ಕ್ರಿಯೇಟ್ ಆಗಿದೆ, ಇಲ್ಲಿ ಡೈಲಿ ಆಂಗಲ್ ಇಂದ ಸಣ್ಣ ಬಾಕ್ಸ್ ಕ್ರಿಯೇಟ್ ಆಗಿದೆ. ಇನ್ ಕೇಸ್ 1920 ಲೆವೆಲ್ ನ ಏನಾದ್ರು ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾ ಇದ್ರೆ, ಇದನ್ನ ನೀವು ಹೋಲ್ಡಿಂಗ್ ಆಂಗಲ್ ಅಂತ ತಗೊಂಡ್ರೆ 2100, 200, 300 ಬರೋದು ಸಾಮಾನ್ಯ ಅಲ್ಲ ಸರ್, ಬರುತ್ತೆ ಅನ್ನೋ ಚಾನ್ಸಸ್ ಹೆವಿ ಇದೆ. In the coming days I think ಒಂದೆರಡು ತಿಂಗಳೊಳಗಡೆ ನೀವು ಅಷ್ಟಂತೂ ರಿಸಲ್ಟ್ ನೋಡೇ ನೋಡ್ತೀರಿ. HAL ನೋಡ್ಕೊಳ್ತೀರಿ, ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ಬುಲಿಶ್ನೆಸ್ ಬ್ರೇಕ್ಔಟ್ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ 4600 and it has continue till 4800 ನಾವು. ಸೊ ಇದು ಕಂಟಿನ್ಯೂಷನ್ ನಾವು ಎಕ್ಸ್ಪೆಕ್ಟೇಷನ್ ಮಾಡೋಣ ನಾಳೆ ಕೂಡ. ಇದನ್ನ ಹೈ ಬ್ರೇಕ್ ಆಗ್ತಾ ಇದ್ರೆ, ಕಂಟಿನ್ಯೂ ಆಗ್ತಾ ಇದ್ರೆ 5000 ವರೆಗೂ ಥಿಂಕ್ ಮಾಡೋಣ buy on dip structure angle ಇಂದ. ಇಂಪಾರ್ಟೆಂಟ್ ನಿನ್ನೆ ಡಿಸ್ಕಷನ್ ಇನ್ನೊಂದು ಮಾಡಿದ್ವಿ, DLF 690 ಅಥವಾ 700 ಮೇಲೆಗಡೆ ಮಾರ್ಕೆಟ್ ಏನಾದ್ರು ಮಾರ್ಕೆಟ್ ಹೋಲ್ಡ್ ಆಗ್ತಾ ಇದ್ರೆ, ಅದರ್ವೈಸ್ ಮಾರ್ಕೆಟ್ ಏನಾದ್ರು ನೀವು ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದ್ರೆ going thinking for 740 ಅಂತ ಡಿಸ್ಕಷನ್ ಮಾಡಿದ್ವಿ. ಎಸ್, it could be ನಾಳೆ ಏನಾದ್ರು ಹೈ ಬ್ರೇಕ್ ಆಗಿ ಕಂಟಿನ್ಯೂಷನ್ ಆದ್ರೆ it's a buy on dip. Whereas Apollo Hospital ನೋಡ್ಕೊಳ್ತೀರಿ, important ಏನಪ್ಪಾ, ಸೊ ಬ್ರೇಕ್ಔಟ್ ಅಂತೂ ಚೆನ್ನಾಗಿದೆ. ಇದನ್ನ ನಾವು ಇನ್ನೊಂದು ಆಂಗಲ್ ಇಂದ ಚೆಕ್ ಮಾಡೋಣ. 1 ಅವರ್ ಆಂಗಲ್ ಇಂದ ತಗೊಳ್ತೀರಿ. 1 ಅವರ್ ಆಂಗಲ್ ಇಂದ ನೋಡಿದ್ರೆ ಎಕ್ಸಾಕ್ಟ್ಲಿ ನಿಮ್ಗೆ ಒಂದು ಪ್ಯಾಟರ್ನ್ ಕಾಣುತ್ತೆ ಅಂಡ್ ಬ್ರೇಕ್ಔಟ್ ಕೂಡ ಆಗಿದೆ. ಸೊ ಲುಕ್ ಎಟ್ here, ನಿಮಗೆ ಒಂದು shoulder, okay, head and shoulder ಕಾಣ್ತಾ ಇದೆ, ಬ್ರೇಕ್ಔಟ್ ಆಗಿದೆ. ಆಸ್ ಆಫ್ ನಾವು ಇಷ್ಟಂತೂ ಟಾರ್ಗೆಟ್ ಸಿಗುವ ಚಾನ್ಸಸ್ ಇದ್ರೆ, ಹೈ ಬ್ರೇಕ್ ಆದ್ರೆ ನಾಳೆ ಮಾರ್ಕೆಟ್ ಅಥವಾ ಪುಲ್ ಬ್ಯಾಕ್ ಅಲ್ಲಿ ನಿಮಗೆ ಸಿಕ್ಕರೆ 7200 ಅದಕ್ಕಿಂತ ಮೇಲ್ಗಡೆ ಇರುವ ಟಾರ್ಗೆಟ್ಗಳು ಸಿಗುವ ಸಾಧ್ಯತೆ ಇದೆ. Take care positions properly here. Okay, so ಇದನ್ನು ನೋಡ್ಕೊಂಡಿದ್ರಿ. What about Reddy's and other system here? Reddy's ನೋಡ್ಕೊಳ್ತೀರಿ, important resistance ಅಲ್ಲಿ ಮತ್ತೆ ನಿಂತ್ಕೊಂಡಿದೆ. ಓಕೆ, ಲುಕ್ here, ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ, 1240 ಮಾರ್ಕೆಟ್ ದಾಟಿದ್ರೆ 1300 ಬರ್ಬೋದು ಅಂತೇಳಿ. ಇನ್ನೂ ಕೂಡ ಥಿಂಕ್ ಮಾಡ್ತಾ ಇದೀವಿ. Yes, it's coming, then you can go for trade here. Divi's Lab ನಾಳೆ ರಿಸಲ್ಟ್ ಇದೆ, ಬಟ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಗ್ಯಾಪ್ ಅಪ್ ಹ್ಯೂಜ್ ಆತಪ್ಪ ಅಂದ್ರೆ ಕಂಟಿನ್ಯೂ ಹೋಲ್ಡ್ ಮಾಡ್ಲಿಕ್ಕಾಗಲ್ಲ. ವೆರಾಸ್ ನಿಮಗೆ ಈಸಿಲಿ ಮಾರ್ಕೆಟ್ 6300 ಮೇಲೆ ಹೋಲ್ಡ್ ಮಾಡಿ ಹೈಯರ್ ಮಾಡ್ತಾ ಇದ್ರೆ best momentum expectation is around 6600 to 6800 in coming days, and it is expectable by the volume also in case ಬಂದರೆ. ಓಕೆ, ಈ ರೀತಿ multi angle stock selection sheet ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದೀವಿ. ಸ್ಟಾಕ್ ಸೆಲೆಕ್ಷನ್ ಶೀಟ್ ನ ನಾಳೆ ಮಾರ್ನಿಂಗ್ ಕೂಡ ನಾನು ಅಪ್ಡೇಟ್ ಮಾಡ್ತೀನಿ. ಓಕೆ, ಯಾರಿಗಾದ್ರೂ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೆ you can check out the Telegram link ಅಥವಾ ಇವನ್ ಯೂಟ್ಯೂಬ್ ಲಿಂಕ್ ಅಲ್ಲಿ ನಾನು ಆಲ್ರೆಡಿ ಹಾಕಿದ್ದೀನಿ ಯಾವ ರೀತಿ ನಿಮಗೆ ನೀವೇ own stock selection sheet develop ಮಾಡೋದಂತೇಳಿ. ಎನಿವೇ, ಸಂಡೇ ವೆಬಿನಾರ್ ಮೇಂಟೈನ್ ಮಾಡ್ತಾ ಇದೀವಿ ಕ್ರಿಪ್ಟೋಗೋಸ್ಕರ ಕಂಪ್ಲೀಟ್ಲಿ. ಯಾರಿಗಾದ್ರೂ ಕ್ರಿಪ್ಟೋ ಸೆಷನ್ಗೆ ಫ್ರೀಲಿ ಜಾಯ್ನ್ ಆಗ್ಬೇಕಂತಪ್ಪ ಅಂದ್ರೆ ಸಿಂಪಲ್, ಕೆಳಗಡೆ ಲಿಂಕ್ ನಲ್ಲಿ ಡಿಸ್ಕ್ರಿಪ್ಷನ್ ಇದೆ, ಡೆಲ್ಟಾ ಎಕ್ಸ್ಚೇಂಜ್ ಲಿಂಕ್ ಇದೆ. ಅದ್ರದ್ದು ಅಕೌಂಟ್ ಓಪನ್ ಮಾಡಿ ಒಂದೆರಡು ಟ್ರೇಡ್ ಮಾಡಿ. ಓಕೆ, ಫಾರ್ ಡೆಮೋ ಟ್ರೇಡ್ ಅಂತ ಮಾಡ್ಕೊಳ್ಳಿ, 1000 ಹಾಕಂದ್ರೆ ಸಾಕು. ಓಕೆ, ಅದನ್ನ ಮಾಡ್ಕೊಂಡ್ಬಿಟ್ಟು ನೀವು ಇಲ್ಲಿ ಕೆಳಗಡೆ ಒಂದು ಫಾರ್ಮ್ ಇದೆ, ಗೂಗಲ್ ಶೀಟ್ ಫಾರ್ಮ್ ಇದೆ, ಅದನ್ನ ತುಂಬಿ ನಮಗೆ ಕಳಿಸಿ. ನಿಮಗೆ ಒಂದು Watsup message ಬರುತ್ತೆ. ಸೊ ನೀವು ಸಂಡೇ ಬರುವ ವೆಬಿನಾರ್ನ ಜಾಯ್ನ್ ಆಗಬಹುದು. ಓಕೆ, ಎನಿವೇ ಇದ್ರೊಳಗೆ ಏನೋ ಚೇಂಜಸ್ ಇದ್ರೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಿಮಗೆ ಡೌಟ್ಸ್ ಇದ್ರೆ ಯಾವುದೇ ಹಿಂಜರಿಕೆ ಇಲ್ಲದೆ without any problem you can ask here in the comment box ಅಥವಾ Watsup ಮಾಡಿ. ಡೆಫಿನೆಟ್ಲಿ ನಿಮಗೆ ಆನ್ಸರ್ ಕೊಟ್ಟೇ ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.